ಜೈ ಭಾರತ್, ವಂದೇ ಮಾತರಂ. ಭಾರತವನ್ನು ಯಾವ ಕಡೆಯ ಶತ್ರುಗಳಿಂದ ರಕ್ಷಿಸುವುದೇ ಒಂದು ಸವಾಲಿನ ಚಿಂತೆಯಾಗಿದೆ. ಈ ಹೊರಗಿನ ಶತ್ರುಗಳನ್ನು ನಾವು ಗೆಸ್ ಮಾಡಬಹುದು, ಆದರೆ ಒಳಗಿನ ಶತ್ರುಗಳನ್ನು ಗೆಸ್ ಮಾಡಲು ತುಂಬ ಕಷ್ಟವಾಗುತ್ತೆ. ಈ ನೇರ ನೇರ ಯುದ್ಧ ಮಾಡ್ತಾರಲ್ಲ, ಅವರನ್ನಾದರೂ ಒಂದು ಸಲ ಎದುರಿಸಬಹುದು. ಆದರೆ ಬೆನ್ನ ಹಿಂದೆ ಪಿತೂರಿ ಮಾಡ್ತಾರಲ್ಲ, ಅವರನ್ನು ನಂಬಲು ತುಂಬ ಕಷ್ಟ. ಈ ಪಾಕಿಸ್ತಾನದ ಪ್ರಜೆಯ ಮೇಲೆ ಅಸ್ಸಾಂ ಸರ್ಕಾರ ಒಂದು ತನಿಖೆಗೆ ಆದೇಶಿಸಿದೆ. ಏನ್ ವಿಚಾರ ಅಂತ ಸ್ವಲ್ಪ ತಿಳಿದುಕೊಳ್ಳುವ. ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್ ಅವರ ಪತ್ನಿ ಮೂಲತಃ ಇಂಗ್ಲೆಂಡ್ನವರು. ಅವರು ಬ್ರಿಟಿಷ್ ನಾಗರಿಕ ಕೂಡ ಹೌದು. ಅವರು ಕಾಂಗ್ರೆಸ್ ವಕ್ತಾರ ಜೊತೆ ಮದುವೆಯಾಗಿದೆ. ಈ ಪಾಕಿಸ್ತಾನಿ ಪ್ರಜೆಯ ಹೆಸರು ಅಲಿ ತಾಕಿರ್ ಶೇಖ್. ಈ ವ್ಯಕ್ತಿ ಕೆಲವು ವರದಿಗಳ ಪ್ರಕಾರ ಇವರು ಅಸ್ಸಾಂನಲ್ಲಿ ವಾಸವಾಗಿದ್ದಾರೆ ಎಂಬುದು ಕೂಡ ಮಾಹಿತಿಗಳು ಕೂಡ ಇವೆ. ಇವರು ಪಾಕಿಸ್ತಾನದಲ್ಲಿ ಲೀಡ್ ಪಾಕಿಸ್ತಾನ್ ಎಂಬ NGOಗಳಿಗೆ ಕೆಲಸ ಮಾಡಿದ್ದಾರೆ. ಈ ತಾಕಿರ್ ಶೇಖ್ ಇದ್ದಾರಲ್ಲ, ಇವರು ಅಸ್ಸಾಂ ಭಾಗಗಳಲ್ಲಿ ಈ ವಿವಾದಾಸ್ಪದ ಹೇಳಿಕೆಗಳನ್ನು ಕೊಡ್ತಾ ಇದ್ರು ಹಾಗೂ ಪೋಸ್ಟ್ಗಳನ್ನು ಮಾಡ್ತಾ ಇದ್ರು. ಈ ಕೇಂದ್ರ ಸರ್ಕಾರ ಹಾಗೂ ಅಸ್ಸಾಂ ಸರ್ಕಾರದ ವಿರುದ್ಧ ಯಾವುದೇ ಆಧಾರರಹಿತ ಆರೋಪಗಳನ್ನು ಮಾಡ್ತಿದ್ರು ಅನ್ನೋದು ಅಸ್ಸಾಂ ಮುಖ್ಯಮಂತ್ರಿಯ ಒಂದು ವಾದ. ಇಲ್ಲಿ ವಿಷಯ ಏನಂದ್ರೆ, ಈ ಎಲಿಜಬೆತ್ ಹಾಗೂ ಈ ತಾಕಿರ್ ಶೇಖ್ ಇದ್ದಾರಲ್ಲ, ಇವರು ಪಾಕಿಸ್ತಾನ ಹಾಗೂ ಭಾರತದ ಹವಾಮಾನ ವಿಚಾರದ ಬಗ್ಗೆ ರಿಸರ್ಚ್ ಮಾಡ್ತಾರೆ ಅವರು. ಆದರೆ ಇತ್ತೀಚೆಗೆ ಈ ಎಲಿಜಬೆತ್ ಅವರು ಪಾಕಿಸ್ತಾನಕ್ಕೆ ಹೋಗಿ ಕೆಲವು ಅಧಿಕಾರಿಗಳನ್ನು ಕೂಡ ಭೇಟಿ ಮಾಡ್ತಾರೆ. ಅಲ್ಲಿಂದ ಅವರು ಭಾರತಕ್ಕೆ ಬರ್ತಾರೆ. ಈ ಎಲಿಜಬೆತ್ ಹಾಗೂ ತಾಕಿರ್ ಶೇಖ್ ಒಟ್ಟಿಗೆ ಕೆಲಸ ಮಾಡ್ತಾರೆ. ಇದು ಅನುಮಾನಕ್ಕೆ ಉಂಟು ಮಾಡಿದೆ. ಯಾಕೆಂದ್ರೆ ಈ ಎಲಿಜಬೆತ್ ಹಾಗೂ ತಾಕಿರ್ ಶೇಖ್ ಅವರು ಪಾಕಿಸ್ತಾನದ ಜೊತೆ ಏನಾದರೂ ಲಿಂಕ್ ಇದೆಯಾ? ಈ ಅಸ್ಸಾಂ ಭಾಗ ಏನಿದೆ, ಈ ಭಾಗಗಳಲ್ಲಿ ಪಾಕಿಸ್ತಾನ ಏನಾದರೂ ಸಂಚು ರೂಪಿಸುತ್ತಿದೆಯಾ? ಅಥವಾ ಈ ಭಾಗದ ಕೆಲವು ಡೀಟೇಲ್ಸ್ಗಳನ್ನು ಪಾಕಿಸ್ತಾನಕ್ಕೆ ರವಾನಿಸಿದೆಯಾ? ಇನ್ನು ತಾಕಿರ್ ಶೇಖ್ ಅವರು ಭಾರತದಲ್ಲಿ ಯಾವ ರೀತಿಯ ಕೆಲಸ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ, ಅವರ ಹಿಂದೆ ಯಾರಿದ್ದಾರೆ, ಈ 10 ಹಲವು ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಲು ಅವರ ವಿರುದ್ಧ ತನಿಖೆ ನಡೆಸಲು ಈ ಅಸ್ಸಾಂ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ. ಈ ತನಿಖೆ ಯಾವ ರೀತಿ ಹೇಗೆ ಹೋಗ್ತದೆ ಅಂತ ಗೊತ್ತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಭಾರತದ ಆ ಭಾಗಗಳಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ. ಮಣಿಪುರದಲ್ಲಿ ಗಲಭೆ ಆಗ್ತದೆ, ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತದೆ. ಒಟ್ಟಾರೆ ಇದನ್ನೆಲ್ಲ ಗಮನಿಸುವಾಗ ಏನಾದರೂ ಪಾಕಿಸ್ತಾನದವರು ಮೆಸೇಜ್ ಕೊಟ್ಟಿದ್ದಾರಾ? ಇದರ ಬಗ್ಗೆ ಪೂರ್ಣ ತನಿಖೆಗೆ ಆದೇಶಿಸಿದ್ದಾರೆ. ಅವರ ಈ ಕ್ರಮ ಏನಿದೆ ಅದನ್ನು ಕೇಂದ್ರ ಸರ್ಕಾರಕ್ಕೂ ಕೂಡ ಗಮನಕ್ಕೆ ತಂದಿದ್ದಾರೆ. ಅಷ್ಟು ಮಾತ್ರವಲ್ಲ, ಇದು ಭಾರತದ ಆಂತರಿಕ ಹಾಗೂ ಭದ್ರತೆಯ ವಿಚಾರ. ಇದನ್ನು ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಒಂದು ಆಗ್ರಹಿಸಿದ್ದಾರೆ. ಇನ್ನು ತಾಕಿರ್ ಶೇಖ್ ಅವರು ಪಾಕಿಸ್ತಾನಕ್ಕೆ ಹೋಗಿ ಬಂದ್ರೆ ಭಾರತಕ್ಕೆ ಅನುಮಾನ ಬರ್ತದಂತ ಹೇಳಿ ಎಲಿಜಬೆತ್ ಅನ್ನು ಕಳಿಸಿ ಏನಾದರೂ ಮೆಸೇಜ್ ಅನ್ನು ಪಡೆದುಕೊಂಡಿದ್ರ ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗಿದೆ.
ಭಾರತದ ಸಾರ್ವಭೌಮತೆಯನ್ನು, ಭಾರತದ ಏಕತೆಯನ್ನು ರಕ್ಷಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅದೇ ರೀತಿ ಭಾರತದ ಮಾಜಿ ಗುಪ್ತಚಾರಿ ಅಧಿಕಾರಿ ಲಕ್ಕಿ ಬಿಸ್ಟ್ ಅವರ ಮಾತು ಒಂದು ನೆನಪಿಗೆ ಬರ್ತಿದೆ. ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಹೊರಗಿನ ಶತ್ರುಗಳನ್ನು ನಾವು ಎದುರಿಸಬಹುದು, ಆದರೆ ಒಳಗಿನ ಶತ್ರುಗಳನ್ನು ಎದುರಿಸುವುದು ತುಂಬಾ ಕಷ್ಟ ಅಂತ. ಯಾಕೆಂದ್ರೆ ಶತ್ರು ಯಾರು, ಮಿತ್ರ ಯಾರು ಅಂತ ಗೊತ್ತಾಗೋದಿಲ್ಲ.